ತೆಲುಗಿನ Malli Pelli ಸಿನಿಮಾ ರಿಲೀಸ್ ಡೇಟ್ ಹತ್ತಿರ ಬರ್ತಾ ಇದೆ. ಕನ್ನಡದಲ್ಲೂ ಈ ಸಿನಿಮಾ ಡಬ್ ಆಗಿ ಬರ್ತಾ ಇದೆ. Naresh ಹಾಗೂ Pavithra Lokesh ತಮ್ಮ ಲವ್ ಸ್ಟೋರಿಯನ್ನ ಈ ಚಿತ್ರದಲ್ಲಿ ಹೇಳಿದ್ದಾರೆ. ಚಿತ್ರದ ಪ್ರಮೋಷನ್ ವೇಳೆ ಜೋಡಿಯ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಾವಿಬ್ರು ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದೀವಿ ಅಂದು ಕೂಡ ಹೇಳಿದ್ದಾರೆ. ಈಗಾಗಲೇ ಚಿತ್ರದ ಟೀಸರ್, ಟ್ರೈಲರ್ ಹಾಗೂ ಸಾಂಗ್ಸ್ ರಿಲೀಸ್ ಆಗಿ ಸಿನಿಮಾ ಬಗ್ಗೆ ನಿರೀಕ್ಷೆ ಮೂಡಿಸಿದೆ. ತಮ್ಮದೇ ಜೀವನದ ಕಥೆಯನ್ನ Naresh ತೆರೆಯ ಮೇಲೆ ಹೇಗೆ ತಂದಿದ್ದಾರೆ ಅನ್ನುವಂತಹ ಕುತೂಹಲ ಕೆಲವರನ್ನ ಕಾಡ್ತಾ ಇದೆ. ಇನ್ನು ಸಿನಿಮಾ ಜೊತೆ ಜೊತೆಗೆ Naresh ಪವಿತ್ರ ರಿಲೇಶನ್ಶಿಪ್ ಬಗ್ಗೆಯೂ ಭಾರಿ ಚರ್ಚೆ ಆಗ್ತಾ ಇದೆ. ಪ್ರಮೋಷನ್ ವೇಳೆ ಮಾಧ್ಯಮಗಳ ನೇರ ನೇರ ಪ್ರಶ್ನೆಗಳಿಗೆ ಜೋಡಿ ಉತ್ತರವನ್ನ ಕೊಡ್ತಾ ಬರ್ತಾ ಇದ್ದಾರೆ. ಸದ್ಯ ಟಿವಿ ನೈನ್ ತೆಲುಗು ವಾಹಿನಿಗೆ ಇಬ್ಬರು ಸಂದರ್ಶನವನ್ನ ನೀಡಿದ್ದಾರೆ. ಬೋಲ್ಡ್ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. Naresh ಮೂರನೇ ಪತ್ನಿ ರಮ್ಯಾ ರಘುಪತಿ ತಮ್ಮ ದಾಂಪತ್ಯದಲ್ಲಿ ಬಿರುಕು ಮೂಡಲು ನಟಿ Pavithra Lokesh ಕಾರಣ ಅಂತ ಆರೋಪವನ್ನ ಮಾಡಿದ್ರು. ಅವರ ಆರೋಪಗಳಿಗೆ Naresh ಪವಿತ್ರ ತಿರುಗೇಟನ್ನ ನೀಡಿದ್ದಾರೆ. ನಂತರ ಈ ಆರೋಪ ಪ್ರತ್ಯಾರೋಪ ತಾರಕಕ್ಕೇರಿತ್ತು. Naresh ಪವಿತ್ರ ಮೈಸೂರಿನ ಹೋಟೆಲ್ ಕೋಣೆಯಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿದ್ದ ವಿಡಿಯೋ ವೈರಲ್ ಆಗಿತ್ತು. ಅಲ್ಲಿಂದ ಮುಂದೆ ಇವರಿಬ್ಬರ ರಿಲೇಶನ್ಶಿಪ್ ಬಗ್ಗೆ ಚರ್ಚೆ ಹೆಚ್ಚಾಯಿತು. ಕೊನೆಗೆ ತಮ್ಮದೇ ಕಥೆಯನ್ನ ಸಿನಿಮಾ ಮಾಡಲು ಮುಂದಾದ್ರು. ಇವರಿಬ್ರು ರಿಲೇಶನ್ಶಿಪ್ನಲ್ಲಿ ಇದ್ದಾರೆ ಅನ್ನುವಂತಹ ಗುಸುಗುಸು ಶುರುವಾಗ್ತಾ ಇದ್ದಂತೆ ಸಿಕ್ಕಾಪಟ್ಟೆ ಟ್ರೋಲ್ಗೆ ಗುರಿಯಾದ್ರು. ಈ ವಯಸ್ಸಿನಲ್ಲಿ ಇವರಿಗೆ ಇದೆಲ್ಲ ಬೇಕಾ? Naresh ಆಸ್ತಿ ನೋಡಿ ಪವಿತ್ರ ಬಿದ್ದಿದ್ದಾರೆ. ಒಂದೊಳ್ಳೆ ಸಂಸಾರವನ್ನ ಹಾಳು ಮಾಡಿದ್ದು ಸರಿನಾ? ಮುಂದೆ ಇಬ್ರು ದೂರ ಆಗೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಹೀಗೆ ಹತ್ತು ಹಲವು ಪ್ರಶ್ನೆಗಳನ್ನ ಕೆಲವರು ಕೇಳಲು ಶುರು ಮಾಡಿದ್ರು. ಇದೇ ಪ್ರಶ್ನೆಗಳನ್ನ ಸಂದರ್ಶನದಲ್ಲಿ Naresh ಹಾಗೂ ಪವಿತ್ರ ಮುಂದೆ ಇಡಲಾಗಿದೆ. ಇದಕ್ಕೆ ತಮ್ಮದೇ ಶೈಲಿಯಲ್ಲಿ ಉತ್ತರವನ್ನು ನೀಡಿದ್ದಾರೆ. ಪವಿತ್ರ ನಿಮ್ಮ ಆಸ್ತಿ ನೋಡಿ ನಿಮ್ಮ ಹಿಂದೆ ಬಿದ್ದಿದ್ದಾರೆ ಎನ್ನುವವರ ಕೆಲವು ಪ್ರಶ್ನೆಗೆ ನಿಮ್ಮ ಉತ್ತರ ಏನು ಎನ್ನುವ ಪ್ರಶ್ನೆ, ನನಗೆ ಆಸ್ತಿ ಇಲ್ಲದೇ ಇದ್ದಾಗ ಬಿಟ್ಟು ಹೋದವರು ಇದ್ದಾರೆ, ಆಸ್ತಿಗಾಗಿ ಬಂದವರು ಇದ್ದಾರೆ. ಇದನ್ನೆಲ್ಲ ನೋಡಿರುವಂತಹ ಪುಸ್ತಕ ನಾನು. ವ್ಯಾಮೋಹಕ್ಕೂ ಪ್ರೀತಿಗೂ ವ್ಯತ್ಯಾಸವಿದೆ. ನಾನು ಪವಿತ್ರ ಪರಿಚಯ ಆದ್ಮೇಲೆ ಬಹಳ ಸಮಯ ಸ್ನೇಹಿತರಾಗಿ ಇದ್ವು. ಲವ್ ಮದುವೆಯನ್ನ ಬಿಟ್ಟು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚಿಸಿದ್ದೆವು. ಇದನ್ನೆಲ್ಲ ನೋಡಿದ ಮೇಲೆ ನನಗೆ ಆಕೆಯಲ್ಲಿ ಇಷ್ಟವಾಗಿದ್ದು ಏನು ಅಂತ ಅಂದ್ರೆ ನಿಸ್ವಾರ್ಥ. ನಮ್ಮ ತಂದೆ ತಾಯಿ ಕೂಡ ಅದೇ ರೀತಿ ಇದ್ರು. ಅವರಿಬ್ರು ಬಹಳ ಅನ್ಯೋನ್ಯವಾಗಿ ನಂಬಿಕೆಯಿಂದ ಬಾಳಿ ಬದುಕಿದ್ರು. ನಮ್ಮಿಬ್ಬರ ಬಂಧದ ಬಗ್ಗೆ ಕೇಳಿದ್ರೆ ನಿಸ್ವಾರ್ಥ ಅನ್ನೋದು ನಿಮ್ಮನ್ನ ಒಂದು ಮಾಡಿದೆ ಅಂತ ಹೇಳಿದ್ದಾರೆ. Naresh ಬಳಿ ಆಸ್ತಿಯನ್ನ ಬರೆಸ್ಕೊಂಡ್ಬಿಡಿ. ಇಷ್ಟೆಲ್ಲ ಚರ್ಚೆ ಆಗ್ತಾ ಇರೋದು ಆಸ್ತಿ ವಿಚಾರಕ್ಕೆ. Naresh ಬಳಿ ಏನಾದ್ರೂ ಆಸ್ತಿಯನ್ನ ಬರೆಸಿಕೊಳ್ಳಿ, ಆಗ ನಿಮ್ಮನ್ನ ಬಿಟ್ಟು ಹೋಗಲ್ಲ ಎನ್ನುವ ಪ್ರಶ್ನೆಗೆ ನಾನೇ ಆಕೆಗೆ ಆಸ್ತಿ ಅಂತ Naresh ನಕ್ಕಿದ್ದಾರೆ. ಇನ್ನು ಮುಂದೆ Naresh ಯಾರನ್ನೂ ನೋಡಲ್ಲ, ನನ್ನನ್ನು ಮಾತ್ರ ನೋಡ್ತಾರೆ, ಬೇಕಿದ್ರೆ ನೀವು ಕೇಳಿ ನೋಡಿ ಅಂತ ಹೇಳಿದ್ದಾರೆ. ನೀವಿಬ್ರು ಒಟ್ಟಿಗೆ ಇರ್ತೀವಿ ಎಂದು ಗ್ಯಾರಂಟಿ ಕೊಡ್ತೀರಾ? ಪವಿತ್ರ ಜಾಗದಲ್ಲಿ ಒಬ್ಬ ಸಾವಿತ್ರಿನೋ Naresh ಜಾಗದಲ್ಲಿ ಮತ್ತೊಬ್ಬ ಸುರೇಶ್ ಬರಲ್ಲ ಅಂತ ಗ್ಯಾರಂಟಿ ಕೊಡ್ತೀರಾ ಎನ್ನುವಂತಹ ಪ್ರಶ್ನೆಗೆ ನಾನು Naresh ಭೇಟಿ ಆಗುವವರೆಗೂ ಅವರು ಯಾರು ಅಂತಾನೆ ಗೊತ್ತಿರಲಿಲ್ಲ, ಆಮೇಲೆ ಅವರ ಬಗ್ಗೆ ತಿಳಿದುಕೊಂಡೆ ಅಂತ ಮಾತು ಬದಲಿಸಿದ್ದಾರೆ. Naresh ಮಾತನಾಡಿ, ಆಕೆಗೆ ನನ್ನ ಆಸ್ತಿ ಬೇಕಿಲ್ಲ, ನನಗೆ ಆಕೆಯ ಆಸ್ತಿ ಬೇಕಿಲ್ಲ.
ಆಕೆ ಕೂಡ ದೊಡ್ಡ ನಟಿ. ಅವರ ತಂದೆ ಕನ್ನಡದಲ್ಲಿ ಒಳ್ಳೆಯ ನಟರಾಗಿದ್ರು. ಆಕೆ ಸಹ ಸಂಪಾದಿಸಿದ್ದಾಳೆ. ನಾವು ಇನ್ನೊಬ್ಬರನ್ನು ನೋಡಬಾರ್ದು ಎನ್ನುವಂತಹ ಮನೋಭಾವ ಯಾವಾಗ ಬರ್ತದೋ ಅಂತ ಅಂದ್ರೆ ಸರ್ವಸ್ವವನ್ನು ಒಬ್ಬರಿಗೆ ಅರ್ಪಿಸಿಕೊಂಡಾಗ. ಆಕೆಯ ಅಂದ ಎನ್ನುವುದು ಆಕೆಯ ವರ್ಚಸ್ಸು. ಒಬ್ಬ ಪುರುಷ ಮಹಿಳೆಯ ಬಳಿ ಬಯಸುವುದು ನಂಬಿಕೆ. ನನ್ನನ್ನು ಬಿಟ್ಟು ಬೇರೆಯವರನ್ನ ನೋಡಲ್ಲ ಅಂತ. ಆ ನಂಬಿಕೆ ನನಗಿದೆ. ಆಕೆ ನನಗೆ ಎಲ್ಲವನ್ನು ಕೊಟ್ಟಿದ್ದಾಳೆ. ಆಕೆಗೆ ನನ್ನ ಎಲ್ಲ ಹಿನ್ನೆಲೆ ಗೊತ್ತಿದ್ದು ಬಂದಿರುವಾಗ ಒಬ್ಬ ಪುರುಷನಾಗಿ ನಾನು ಜೊತೆಗೆ ಇರಬೇಕು. ನಾವಿಬ್ಬರು ಜೀವನದಲ್ಲಿ ಎಷ್ಟೇ ಕಷ್ಟ ಅನುಭವಿಸಿದ್ರೂ ಈ ವಯಸ್ಸಿನಲ್ಲಿ ಒಂದಾಗಿರುವಾಗ ಉಳಿದ ಜೀವನವನ್ನ ಸಂತೋಷವಾಗಿ ಕಳಿಬೇಕು ಅಂತ ಹೇಳಿದ್ದಾರೆ. ಎಲ್ಲವೂ ಚೆನ್ನಾಗಿ ಇರುವಾಗ ನಾವು ಯಾಕೆ ಬೇರೆಯವರನ್ನ ನೋಡಬೇಕು? ಬೇರೆ ಆಕರ್ಷಣೆಗೆ ಒಳಗಾಗುವುದಕ್ಕೆ ನಾವು ಚಿಕ್ಕ ವಯಸ್ಸಿನವರಲ್ಲ. ನಮಗೆ ಅನುಭವ ಇದೆ. ನಮ್ಮ ರಿಲೇಶನ್ಶಿಪ್ನಲ್ಲಿ ಎಲ್ಲವೂ ಇರುವಾಗ ಮತ್ತೊಬ್ಬರ ಕಡೆ ನೋಡುವ ಪ್ರಮೇಯವೇ ಬರಲ್ಲ ಅಂತ ಪವಿತ್ರ ಹೇಳಿದ್ದಾರೆ.